ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಯರ್ರಹಳ್ಳಿ ಗ್ರಾಮದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಆವರಣದಲ್ಲಿ ಭಾನುವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಮುಖಂಡರು ಕಾಂಗ್ರೆಸ್ ತೊರೆದು ಜೆಡಿಎಸ್ ಸೇರ್ಪಡೆಗೊಂಡ ಕಾರ್ಯಕ್ರಮದಲ್ಲಿ ಬಿಎನ್ ರವಿಕುಮಾರ್ ರವರು ಮಾತನಾಡಿ, ರಾಜಕೀಯದಲ್ಲಿ ಹಣ ಮಾಡುವ ಉದ್ದೇಶ ನನ್ನದಲ್ಲ, ಜೆಡಿಎಸ್ ಕಾರ್ಯಕರ್ತರೇ ನನ್ನ ಸಂಪಾದನೆ ಬೆನ್ನೆಲುಬು. ಜನರಿಗೆ ಒಳ್ಳೆಯದು ಮಾಡಬೇಕು.
ಗ್ರಾಮ ಪಂಚಾಯಿತಿ ಚುನಾವಣೆಗಳು ರಾಜಕೀಯದಲ್ಲಿ ಮತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದೆ.
ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳ ಮೂಲಕ ಇತಿಹಾಸ ನಿರ್ಮಿಸುವುದು ನನ್ನ ಗುರಿ ಎಂದರು. ಜನಪರ ಕೆಲಸಗಳು ಮಾಡಲು ಸಾಧ್ಯವಾಗುವುದು ಗ್ರಾಮ ಪಂಚಾಯಿತಿ ಮೂಲಕವೇ. ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು ಒಗ್ಗೂಡಲೇಬೇಕಾದ ಸಂದರ್ಭವಿದು. ಒಮ್ಮತದಿಂದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಎಲ್ಲ ಮೂವತ್ತು ಗ್ರಾಮ ಪಂಚಾಯಿತಿಗಳನ್ನು ಜೆಡಿಎಸ್ ಪರವಾಗಿಸುವಂತೆ ನೋಡಿಕೊಳ್ಳಿ. ಆಗಷ್ಟೇ ಕ್ಷೇತ್ರದ ಜನರಿಗೆ ಅನುಕೂಲ ಮಾಡಬಹುದು ಮತ್ತು ಗ್ರಾಮಗಳ ಅಭಿವೃದ್ಧಿಗೆ ಸಹಕರಿಸಬಹುದು ಎಂದರು. ಜಿಲ್ಲಾ ಪಂಚಾಯಿತಿ ಸದಸ್ಯ ಬಂಕ್ ಮುನಿಯಪ್ಪ ಮಾತನಾಡಿ, ಕಾರಣಾಂತರಗಳಿಂದ ಮುಖಂಡ ಮೇಲೂರು ಬಿಎನ್ ರವಿಕುಮಾರ್ ರವರು ವಿಧಾನಸಭಾ ಚುನಾವಣೆಯಲ್ಲಿ ಸೋತರೂ ತಮ್ಮ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರನ್ನು ಅಧಿಕಾರಕ್ಕೆ ತರಲು ಮತ್ತು ಪಕ್ಷವನ್ನು ಬಲಪಡಿಸಲು ಶ್ರಮಿಸುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿನ ಅನೇಕ ತೊಂದರೆ, ಅಸಹಕಾರ, ಭ್ರಷ್ಟಾಚಾರಕ್ಕೆ ಬೇಸತ್ತು ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಮಂಜುನಾಥ್ ಅವರೊಂದಿಗೆ ಹಲವಾರು ಮಂದಿ ಜೆಡಿಎಸ್ ಸೇರ್ಪಡೆಗೊಂಡಿದ್ದಾರೆ ಎಂದರು. ಹಾಗೂ ಜೆಡಿಎಸ್ ಮುಖಂಡ ಗಂಜಿಗುಂಟೆ ಮೂರ್ತಿ ಮಾತನಾಡಿ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಶಾಸಕರ ಬೆಂಬಲಿಗರಿಂದ ಸಾಕಷ್ಟು ಭ್ರಷ್ಟಾಚಾರ ನಡೆಯುತ್ತಿದೆ. ರಸ್ತೆ, ಕೊಳವೆಬಾವಿ, ನಿವೇಶನದ ಹಂಚಿಕೆ ಎಲ್ಲೆಡೆ ಪರ್ಸೆಂಟೇಜ್ ವ್ಯವಹಾರವಿದೆ. ಲಂಚ ಕೊಡದೆ ಯಾವುದೇ ಕಚೇರಿಯಲ್ಲೂ ಕೆಲಸ ನಡೆಯದಂತಾಗಿದೆ. ಲಂಚ ಮುಕ್ತ ಆಡಳಿತ ವ್ಯವಸ್ಥೆ ನಿರ್ಮಾಣ ಆಗಬೇಕಾದರೆ ಜೆಡಿಎಸ್ ಕಾರ್ಯಕರ್ತರು ಒಗ್ಗೂಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ರಾಜಶೇಖರ್, ಬಶೆಟ್ಟಹಳ್ಳಿ ವೆಂಕಟೇಶ್, ಗೋಪಾಲ್, ತಾದೂರು ರಘು, ರಘುನಾಥರೆಡ್ಡಿ, ಲಕ್ಷ್ಮೀನಾರಾಯಣರೆಡ್ಡಿ, ನಾರಾಯಣಸ್ವಾಮಿ, ಶಿವಕುಮಾರ್, ಶ್ರೀರಾಮರೆಡ್ಡಿ, ವಿಜಯ್ ಬಾವರೆಡ್ಡಿ ಮತ್ತಿತರರು ಹಾಜರಿದ್ದರು.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಮಂಜಣ್ಣವರು ಮತ್ತು ಈ ಎರಳ್ಳಿ ಗ್ರಾಮದ ಅನೇಕ ಹಿರಿಯರು ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ಒಂದು ತತ್ವ ಸಿದ್ಧಾಂತವನ್ನು ಒಪ್ಪಿ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಮತ್ತು ಈ ರಾಜ್ಯದ ರೈತರ ಕಣ್ಮಣಿ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣನವರ ನಾಯಕತ್ವವನ್ನು ಒಪ್ಪಿ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವರಿಗೆ ನನ್ನ ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ ಅವರಿಗೆ.
ಭಾಳ ರಾಜಕಾರಣ ಬಂದಂತ ಭಾಳಷ್ಟು ನಮ್ಮ ಪಕ್ಷ ಹಿನ್ನಡೆ ಇರ್ತಕ್ಕಂಥ ಪ್ರದೇಶ ಇದು. ಗಂಜಿಗುಂಟೆ, ತಿಮ್ಮನಾಯಕನಹಳ್ಳಿ, ತಿಮ್ಮಸಂದ್ರ ಈ ಭಾಗದಲ್ಲಿ. ಇವತ್ತು ಈ ಕ್ಷೇತ್ರದಲ್ಲಿ ಮೂರು ಅಜೆಂಡಾಗಳನ್ನ ಇಟ್ಕೊಂಡು ನಾವಿವತ್ತು ರಾಜಕಾರಣ ಮಾಡಕ್ಕೆ ಬಂದಿರೋದು. ಏನು ಮೂರು ಅಜೆಂಡಾಗಳಂದ್ರೆ, ಒಂದು, ಈ ಕ್ಷೇತ್ರದಲ್ಲಿ ಎಲ್ಲ ಭಾಗದಲ್ಲೂ ಜೆ ಡಿ ಎಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕನ್ನೋದು ಮೊದಲನೇ ಅಜೆಂಡ. ಎರಡನೇದು, ಈ ಕ್ಷೇತ್ರದಲ್ಲಿ ಜನಸಾಮಾನ್ಯರು ನೆಮ್ಮದಿಯಾಗಿ ಜೀವನ ಮಾಡ್ಬೇಕನ್ನೋದು ಎರಡನೇದು. ಮೂರನೇದು, ಈ ಕ್ಷೇತ್ರದಲ್ಲಿ ಏನಾದರೂ ಒಂದು ಅಭಿವೃದ್ಧಿಪಡಿಸಿ ಈ ಕ್ಷೇತ್ರದಲ್ಲಿ ಒಂದು ಇತಿಹಾಸವನ್ನ ಇರ್ತಕ್ಕಂಥ ಕೆಲಸ ಮಾಡ್ಬೇಕಂತ ನಾವೇ ಸ್ವಯಂ ಪ್ರೇರಿತರಾಗಿ ಜನಗಳ ಮಧ್ಯೆ ಇವತ್ತು ನಾವು ರಾಜಕಾರಣ ಮಾಡಕ್ಕೆ ಬಂದಿರೋದು. ಇನ್ನೇನು ನಾವು ರಾಜಕಾರಣ ಮಾಡಿ ಅಧಿಕಾರಕ್ಕಾಗೋದು ಇಲ್ಲ ದುಡ್ಡು ಮಾಡ್ಬೇಕಂತ ಬಂದಿರೋಂಥವ್ರಲ್ಲ. ನಾನು ರಾಜಕಾರಣದಲ್ಲಿರುವಂಥ ಅವೆರಡೂ ನನ್ನ ಹತ್ರ ಬರಂಗೇ ಇಲ್ಲ. ಏನಾದರೂ ಈ ಕ್ಷೇತ್ರನ ಒಳ್ಳೇದು ಮಾಡಬೇಕು ಅಂತ ಒಂದೇ ದೃಷ್ಟಿಯಿಂದ ನಾವು ಇವತ್ತು ಈಚೆ ಬಂದಿದ್ದೀವಿ. ಇವತ್ತು ನಮ್ಮ ವಿರೋಧಿಗಳು ಸುಮಾರು ಕಡೆ ಮಾತಾಡಿದ್ದಾರೆ, ಇವರು ಸೋತ ಮೇಲೆ ಊರು ಬಿಟ್ಟು ಹೊರಟೋಗ್ತಾರೆ, ಹತ್ತೋಗ್ಬಿಡ್ತಾರೆ, ಇತ್ತೋಗ್ಬಿಡ್ತಾರೆ, ಅವ್ರ ಹತ್ರ ಏನೂ ಇಲ್ಲ, ಏನು ಏನು ಸಂಪಾದನೆ ಐತೆ ಅಂತ ಕೂಡ ಮಾತಾಡ್ತಾರೆ. ಏನು ಸಂಪಾದನೆ ಐತೆ ಏನದೆ ಅನ್ನೋದು ಮುಂದೆ ಸಭೆಗಳಲ್ಲಿ ಹೇಳ್ತೀನಿ. ಈ ಕ್ಷೇತ್ರದಲ್ಲಿ ನಾನೇನು ಸಂಪಾದನೆ ಮಾಡಿದ್ದೀನಿ ಅನ್ನೋದು ಮುಂದೆ ಹೇಳ್ತೀನಿ. ಇವತ್ತು ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮುಖಂಡರು, ಕಾರ್ಯಕರ್ತರೇ ನಾನು ಸಂಪಾದನೆ ಮಾಡಿರೋ ಆಸ್ತಿ. ಇವತ್ತು ಈ ವೇದಿಕೆ ಮೇಲಿರೋರೇ ನಾನು ಸಂಪಾದನೆ ಮಾಡಿರೋ ಆಸ್ತಿ. ಏನು ಮೊನ್ನೆ ಎರಡು ಸಾವಿರದ ಹದಿನೆಂಟು ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಕಡೆ ಕೇಂದ್ರದ ನಾಯಕರು ಕಾಂಗ್ರೆಸ್ ಎಂ ಪಿ, ಏಳು ಬಾರಿ ಎಂ ಪಿ, ಮಾಜಿ ಸಚಿವರು, ಇನ್ನೊಂದು ಕಡೆ ಕಾಂಗ್ರೆಸ್ಸಿನ ಮಾಜಿ ಸಚಿವರು, ಶಾಸಕರು, ಇನ್ನೊಂದು ಕಡೆ ನಾವು ಮಾಡಿರೋ ಶಾಸಕರು, ಇವೆಲ್ಲರೂ ಒಂದಾಗಿ ನಮ್ಮನ್ನು ಸೋಲಿಸ್ಬೇಕಂತ ಹೊರಟರು. ಏನಿವತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಕೆಟ್ಟ ಸಂದೇಶವನ್ನು ಹೇಳಿದ್ರು ನಮ್ಮ ರಾಜ್ಯದಲ್ಲಿ. B J P B team J D S ಅವರು ಮುಸ್ಲಿಮ್ಸು ಯಾವುದೇ ಕಾರಣಕ್ಕೂ J D S party vote ಹಾಕಬಾರ್ದು ಅಂತೇಳಿ ಪತ್ವಾಗ್ಲೇ ಹೊಡೆಸಿದ್ರು. ಆ ಪತ್ವಾಗ್ಲೇ ಹೊಡೆಸದೇ ಇದ್ದಿದ್ರೆ ಈ ಕ್ಷೇತ್ರದಲ್ಲಿ ಯಾವ ಕಾರಣಕ್ಕೂ ಕಾಂಗ್ರೆಸ್ ಅವ್ರು ಗೆಲ್ತಾ ಇದ್ರು. ಆ ಮುಸ್ಲಿಮ್ಸ್ ಅವ್ರನ್ನ ದಿಕ್ ತಪ್ಪಿಸಿ ಮೊನ್ನೆ ಚುನಾವಣೆಯಲ್ಲಿ ಅವ್ರು ಗೆದ್ದಿದ್ದಾರೆ. ಮುಂದೆ ಏನು ದಿಕ್ ತಪ್ಪಿಸಿರಂತ ಮುಸಲ್ಮಾನದವರೇ ಮುಂದಿನ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ನಮ್ಮ ಮತ ಹಾಕ್ತಾರಂತ ಒಂದು ನಂಬಿಕೆ ಕೂಡ ನಮಗಿದೆ. ಇವತ್ತು ಅತಿ ಶೀಘ್ರದಲ್ಲೇ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ಗ್ರಾಮ ಪಂಚಾಯತಿಗಳು ಚುನಾವಣೆ ನಡೀತದೆ. ರಾಜಕಾರಣದಲ್ಲಿ ಗ್ರಾಮ ಪಂಚಾಯತಿ ಅನ್ನುವಂಥದ್ದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಚುನಾವಣೆ.
కుసాడా
ಯಾಕೆ ನಾನು ಮಾತಾಡ್ತಾ ಇದ್ದೀನಿ ಅಂದರೆ,
కుసాడా చల్
ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಪಕ್ಷದವರು ಅಧಿಕಾರದಲ್ಲಿದ್ದರೆ ಅಲ್ಲಿ ಸ್ಥಳೀಯವಾಗಿ ಅನೇಕ ಕೆಲಸಗಳು, ನರೇಗಾ ಕೆಲಸ ಇರ್ಬೋದು, ಖಾತೆಗಳು ಮಾಡಿಸೋಂಥದ್ದು ಇರ್ಬೋದು, ಚರಂಡಿ ಕ್ಲೀನಿಂಗ್ ಇರ್ಬೋದು, ಲೈಟ್ಗಳಿರ್ಬೋದು, ಹಲವಾರು ರೀತಿ ನಾವು ಸ್ಥಳೀಯವಾಗಿ ಸಹಾಯ ಮಾಡೋಂಥದ್ದಕ್ಕೆ ಅವಕಾಶ ಇರುವಂಥದ್ದು ಗ್ರಾಮ ಪಂಚಾಯತಿ.
ಮತ್ತು ನಿವೇಶನಗಳಿರ್ಬೋದು, ಈ ಬಡವರಿಗೆ ಮನೆ ಇಲ್ಲದಂಥವ್ರು ನಿವೇಶನಗಳಿರ್ಬೋದು, ಇವೆಲ್ಲ ನಾವು ಜನಕ್ಕೆ ತಲುಪಿಸ್ಬೇಕಾದ್ರೆ ನಾವು ಗ್ರಾಮ ಪಂಚಾಯತಿಗಳು ನಮ್ಮ ಹಿಡಿತಕ್ಕೆ ಬರಬೇಕು. ನಾವು ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಇಡೀ ಕ್ಷೇತ್ರದಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ಪಂಚಾಯತಿ ವೈಸ್ ನಾವು ಮೀಟಿಂಗ್ ಕರೆದು ನಮ್ಮ ಪಕ್ಷದ ಮುಖಂಡರಿಗೆ ನಿಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತಾಯಿದ್ದೀನಿ. ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ ನಿಮ್ಮ ನಿಮ್ಮ ಪಂಚಾಯತಿಗಳಲ್ಲಿ ನೀವು ಮುಖಂಡರು ಕುತ್ಕೊಂಡು ನೀವೆಲ್ಲರೂ ಒಗ್ಗಟ್ಟಾಗಿ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡಿ ನೀವು ಚುನಾವಣೆ ಮಾಡಿದರೆ ನೂರಕ್ಕೆ ನೂರಷ್ಟು ನೀವೆಲ್ಲ ಪಂಚಾಯತಿಗಳು ಗೆಲ್ಲಂಥ ಅವಕಾಶ ಇದೆ. ನೀವು ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಪ್ರತಿಷ್ಠೆಗಳು ತಗೊಂಡು ಚುನಾವಣೆಯಲ್ಲಿ ಹೋದರೆ ನಾವು ಸೋಲ್ಬೇಕಾಗುತ್ತೆ. ದಯವಿಟ್ಟು ನೀವು ಗಮನದಲ್ಲಿ ಇಟ್ಕೊಂಡು ಗ್ರಾಮ ಪಂಚಾಯತಿಗಳನ್ನ ನಮ್ಮ ಪಕ್ಷಕ್ಕೆ ಅಧಿಕಾರ ತರ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ತಾ, ಅದೇ ಎರಡು ಸಾವಿರದ ಇಪ್ಪತ್ತೊಂದು ಮೇನಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಗಳು ಚುನಾವಣೆಗಳು ಸಹ ಬರ್ತವೆ. ನಮ್ಮ ಕ್ಷೇತ್ರದಲ್ಲಿ ಆರು ಜಿಲ್ಲಾ ಪಂಚಾಯತಿ, ಇಪ್ಪತ್ತೊಂದು ತಾಲೂಕು ಪಂಚಾಯತಿ ಸದಸ್ಯರು ಇರ್ತಾರೆ. ಅದು ಸಹ ಎಲ್ಲ ಒಟ್ಟಾಗಿ ನಾವು ಕೆಲಸ ಮಾಡಿ ಸ್ಥಳೀಯ ಚುನಾವಣೆ, ಸ್ಥಳೀಯ ಚು ಬಾಡಿ ಚುನಾವಣೆಗಳನ್ನ ನಾವು ಕೈಯಲ್ಲಿ ಇಟ್ಕೊಂಡ್ರೆ ಇವಾಗ ಹಲವಾರು ರೀತಿ ನಾವು ಸಹ ಈ ತಾಲೂಕು ಪಂಚಾಯತಿ ನಮ್ಮ ಕೈಯಲ್ಲಿ ಇರೋದ್ರಿಂದ ಎಲ್ಲ ನಮ್ಮ ಮುಖಂಡರಿಗೆ ಬಂದಂಥವ್ರಿಗೆ ಆ ಪಂಚಾಯತಿ ತಾಲೂಕು ಪಂಚಾಯತಿ ಮುಖ್ಯ ನಾವು ಸಹಾಯ ಮಾಡ್ಬೋದು, ಅಭಿವೃದ್ಧಿನೂ ಪಡಿಸ್ಬೋದು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಇಡೀ ಕ್ಷೇತ್ರದಂತ ನಾವು ಗ್ರಾಮ ಪಂಚಾಯತಿ ಚುನಾವಣೆ ಒಂದು ಟೂರ್ ಒಂದು ಫಿಕ್ಸ್ ಮಾಡಿ ಎಲ್ಲ ಚುನಾವಣೆಗಳನ್ನ ನಾವೆಲ್ಲರೂ ಒಗ್ಗಟ್ಟೆ ಮಾಡಬೇಕು ಈ ಸಂದರ್ಭದಲ್ಲಿ ಹೇಳ್ತಾ, ಏ ಒಂದು ಇವತ್ತು.
ಬಡವರ ಬಂಧು ಆದಂತಹ ರವಿಕುಮಾರ್ ಅವರಿಗೆ ಸಾಥ್ ಕೊಟ್ಟು ಮುಂದಿನ ಗ್ರಾಮ ಪಂಚಾಯತ್ ಗೆಲ್ಲಿಸಬೇಕು ಅಂತೇಳಿ ಅವರು ಪಣ ತೊಟ್ಟು ಸುಮಾರು ಮುಖಂಡರು ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅವರ ಒಂದು ನಾಯಕತ್ವದಲ್ಲಿ. ಅದಕ್ಕೆ ಅವರಿಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ, ಅತೀತ.
ಹಾಗೂ ಎಲ್ಲ ಮುಖಂಡರಿಗೆ ಇವರು ಈ ದಿನ ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡು ಬಹಳಷ್ಟು ಅವರು ಒಂದೆರಡು ಮೂರು ಸಲ ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಮನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅವರು ಸೇವೆ ಬಹಳಷ್ಟು ಈ ಪಂಚಾಯತಿನಲ್ಲಿ ಐತೆ. ಈ ದಿನ ಅವರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಜೆಡಿಎಸ್ ಪಕ್ಷ ಸೇರ್ತಾ ಇದ್ದಾರೆ ಅಂದ್ರೆ ಅವರ ಮುಖಂಡರು ಅವ್ರನ್ನ ನಡೆಸ್ಕೊಂಡು ಹೋದಂತಹ ರೀತಿ, ಅವರ ಮುಖಂಡರನ್ನ ಯಾವ ಕಡೆಗಣಿಸಿದ್ರು ಅವಾಗ ನಮ್ಮ ಪಕ್ಷಕ್ಕೆ ಅವರು ನಮ್ಮ ಪಕ್ಷದ ಸಿದ್ಧಾಂತಗಳನ್ನು ಮೆಚ್ಚಿ, ನಮ್ಮ ನಾಯಕರಾದಂತಹ ರವೀಂದ್ರ ಅವರ ನಾಯಕತ್ವವನ್ನು ಮೆಚ್ಚಿ ಇವತ್ತು ಈ ಪಕ್ಷಕ್ಕೆ ಬಹಳಷ್ಟು ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಮುಖಂಡರು ಸೇರ್ಪಡೆ ಆಗಿದ್ದಾರೆ.